ಗೃಹ ಸಚಿವರ ಕ್ಷೇತ್ರ ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನಲ್ಲಿ ಜಲ್ಲಿ ಕ್ರಷರ್ಗಳ ಹಾವಳಿ ಹೆಚ್ಚಾಗಿದ್ದು, ಕೂಡಲೇ ಜಲ್ಲಿ ಕ್ರಷರ್ಗಳ ಹಾವಳಿ ನಿಲ್ಲಿಸುವಂತೆ ಆಗ್ರಹಿಸಿ ಕರವೇಯಿಂದ ಪ್ರತಿಭಟನೆ ನಡೆಸಲಾಯಿತು.
ಹೋಗ್ಬಿಟ್ಟು ಸ್ವಲ್ಪ ಓಡಾಡ್ಕೊಂಡು ತಹಸೀಲ್ದಾರ್ ಸಾಹೇಬ್ರ ಕಡೆಯಿಂದ ಫೋನ್ ಮಾಡಿಸ್ತೀನಿ ಅವ್ರಿಗೆ, ಅದನ್ನ ಮಾಡ್ಸೋಣ.
ಹಾಂ ಸರ್. ಆಯ್ತು ಸರ್.
ಸರ್, ಈಗ CC road ಅಲ್ಲಿ ಬೇಡ, ಮತ್ತೆ ಆಗೋದು ಬೇಡ. ಈಗ ಆಗಿರೋದು ಅಲರ್ಟೇ ಮಾಡ್ತೀವಿ ಸರ್. ಮತ್ತೆ ಆಮೇಲೆ ಅಲ್ಲಿ ಕನ್ಫ್ಯೂಸ್ ಆಗೋ ಥರ ಮಾತಾಡ್ಬೇಕು ನೀವು.
ಮತ್ತೆ ಗ್ರ್ಯಾಂಟ್
ಕ್ಷೇತ್ರದಲ್ಲಿ ಜಲ್ಲಿ ಕ್ರಷರ್ಗಳಿಂದ ಟಿಪ್ಪರ್ ಲಾರಿಗಳ ಮೂಲಕ ಓವರ್ಲೋಡ್ ಸಾಗಾಟ ಮಾಡಲಾಗುತ್ತಿದೆ. ಇದರಿಂದ ಜಂಪೇನಹಳ್ಳಿಯಿಂದ ತೋವಿನಕೆರೆವರೆಗೆ ಗುಂಡಿಗಳು ಬಿದ್ದು ರಸ್ತೆಗಳು ಹಾಳಾಗಿವೆ. ಹೀಗಾಗಿ ಅಪಘಾತಗಳು ಕೂಡ ಹೆಚ್ಚಾಗುತ್ತಿವೆ ಹಾಗೂ ಪರಿಸರ ಕೂಡ ಹಾಳಾಗಿದ್ದು ಸಾರ್ವಜನಿಕರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತಿದೆ. ಕ್ರಷರ್ಗಳ ಧೂಳಿನಿಂದ ರೈತರ ಜಮೀನುಗಳಲ್ಲಿ ಯಾವುದೇ ಬೆಳೆಗಳನ್ನು ಬೆಳೆಯಲಾಗುತ್ತಿಲ್ಲ. ಅರಣ್ಯ ಪ್ರದೇಶವೂ ಕೂಡ ಇಲ್ಲಿ ನಾಶವಾಗುತ್ತಿದೆ ಎಂದು ಆಕ್ರೋಶಗೊಂಡ ಪ್ರವೀಣ್ ಶೆಟ್ಟಿ ಬಣದ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕಾ ಘಟಕದ ಪದಾಧಿಕಾರಿಗಳು ಸಿಎನ್ ದುರ್ಗ ಹೋಬಳಿಯ ಜಂಪೇನಹಳ್ಳಿಯಲ್ಲಿ ಟಿಪ್ಪರ್ ಲಾರಿ ತಡೆದು ಪ್ರತಿಭಟನೆ ನಡೆಸಿದರು. ಈ ವೇಳೆ ಸ್ಥಳಕ್ಕಾಗಮಿಸಿದ ತಹಸೀಲ್ದಾರ್ ಹಾಗೂ ಪಿಡಬ್ಲ್ಯೂಡಿ ಇಲಾಖೆಯ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಸ್ವಾಮಿ ಅವರಿಗೆ ಮನವಿಯನ್ನು ಸಲ್ಲಿಸಿದರು.
ಪ್ರಪೋಸಲ್ ಕಳಿಸಿ ರೆಡಿ ಮಾಡಿಸ್ಕೊಡಿ.
ಆದಷ್ಟು.
ಎಷ್ಟು ದಿನ ಆಗುತ್ತೆ ಸರ್ ನೀವು ಮಾಡಿಸಿ?
ನಮ್ಮದು ಪ್ರಪೋಸಲ್ ನಾಳೆನೇ ಹೋಗುತ್ತೆ. ಅಂದರೆ ಸಾರಿ, ನಮ್ಮದು ಮ್ಯಾಕ್ಸಿಮಮ್ ಸರ್ಕಾರದ ಮಾಡ್ತಲೇ ಒಂದು 40 ಎಷ್ಟು ಆಗೋದು.
ಒಂದು 15 ದಿವಸ ಬೇಕು ಸರ್. 15 ದಿವಸ ಬೇಕು ಸರ್.
ಅಲ್ಲಲ್ಲಿ ರಸ್ತೆ, ಕಾಂಕ್ರೀಟ್ ರಸ್ತೆ ಮಾಡಲಿಕ್ಕೆ ಎಷ್ಟು ದಿವಸ ತಗೋತದೆ?
ರಜೆ ಇದು ರೆಡಿ ಮಾಡ್ಲಿಕ್ಕೆ ಒಂದು 3 ತಿಂಗಳ ಬೇಕು ಸರ್ ಅದಕ್ಕೆ. ಯಾಕಂದರೆ ಕರೆಕ್ಟಾಗಿ ಕ್ಯೂರಿಂಗ್ ಆಗಬೇಕು, ಕಾಂಪ್ಯಾಕ್ಷನ್ ಆಗಬೇಕು, ರೆಡಿ ಆಗಬೇಕಲ್ಲ ಸರ್ ಎಲ್ಲ. ಅದು ಕಾಂಪ್ಯಾಕ್ಷನ್ ಆಗಿ ಕ್ಯೂರಿಂಗ್ ಆಗಿ ಒಂದು ಸೈಡಿಗೆ ಟ್ರಾಫಿಕ್ ಬಿಟ್ಟು ಮತ್ತೊಂದು ಸೈಡಿಗೆ ರೆಡಿ ಮಾಡಿ 15ರಿಂದ 20 ದಿವಸ ಕ್ಯೂರಿಂಗ್ ಮಾಡಿಸ್ಬೇಕು. ನಂತರ ಈ ಕಡೆ ಟ್ರಾಫಿಕ್ ಬಿಟ್ಟು ಈ ಸೈಡಿಗೆ ರಸ್ತೆ ಸ್ಟಾರ್ಟ್ ಮಾಡ್ಬೇಕು ನಾನು.
ಕೊರಟಗೆರೆ ತಾಲೂಕು ಚನ್ನರಾಯನದುರ್ಗ ಹೋಬಳಿ ಜಂಪೇನಹಳ್ಳಿ ಮೂಲಕವಾಗಿ ಏನು ತೋವಿನಕೆರೆಗೆ ಹೋಗ್ತೀವಿ, ಆ ರಸ್ತೆಯಲ್ಲಿ ಏನು ಕಲ್ಲು ಗಣಿಗಾರಿಕೆಯಿಂದ ಆ ಚಟುವಟಿಕೆಗಳಿಂದ ಈ ರಸ್ತೆ ಸಂಪೂರ್ಣವಾಗಿ ಹಾಳಾಗಿದ್ದು ಜನಸಾಮಾನ್ಯರಿಗೆ ಸಮಸ್ಯೆ ಆಗ್ತಾ ಇದೆ. ಹಾಗೂ ಈಗಾಗಲೇ ಸರ್ಕಾರದಿಂದ ಮಂಜೂರಿ ಆಗಿರ್ತಕ್ಕಂಥ ಆಸ್ಫಾಲ್ಟ್ ರಸ್ತೆಯನ್ನು ಕೂಡಲೇ ಅತಿ ಶೀಘ್ರದಲ್ಲಿ ಮಾಡಬೇಕು ಅಂತೇಳಿ, ಅದ್ರ ಜೊತೆಗೆ ಆಸ್ಫಾಲ್ಟ್ ರಸ್ತೆಯನ್ನು CC road ಮಾಡಬೇಕಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆಯವರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಮನವಿ ಮಾಡಿರ್ತಾರೆ.
ಪ್ರತಿಭಟನೆಯ ಸಂದರ್ಭದಲ್ಲಿ ಕರವೇಯ ಪದಾಧಿಕಾರಿಗಳಾದ ರವಿಕುಮಾರ್, ನಟರಾಜು, ನಾಗೇಶ್, ವೀರಖ್ಯಾತರಾಯ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Babu Khan, 9 live news, Tumakuru.